ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಇವಾಗ ಆರು ಗಂಟೆಗೆ ರೀ. ಈ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಲ್ರಿ. ಈಗ ನೋಡ್ರಿ ಫ್ರೆಂಡ್ಸ, ನಮ್ಮ ಕಡೆಗೆ ಇಷ್ಟು ಜೋರು ಮಳೆ ಬಂದ್ರಿ ಇವತ್ತಂತ್ರ ಪೂರ್ತಿ ಏನಂತಾರೆ ಬಂದಾರಿ ಬದು ಎಲ್ಲ ಒಡ್ಕೊಂಡು ಹೋಗೋಷ್ಟು ಮಳೆ ಬಂದ್ರಿ. ಫುಲ್ ಜೋರು ಮಳೆ ರೀ. ಅಂದ್ರೆ ಮಳೆ ಅಂತ್ರ ಈಗೇನು ಬಿತ್ತಣ್ಕಿನೇ ಚಾಲು ಆಗ್ಬೋದ್ರಿ, ಅಷ್ಟು ಮಳೆ ಬಂದದ್ರಿ. ಈಗ ಹೆಸರು ಮತ್ತು ಈಗ ಉದ್ದು ಹೆಸರು ಎಲ್ಲ ಹಾಕ್ಬೋದ್ರಿ. ಓ ಅಪ್ಪ, ಪಿಜ್ಜಾ ಬೇಕು ನಿನಗ? ನಮ್ಮ ಸಮ್ಮಗ ಪಾಯಸ ಬೇಕಂತ್ರಿ. ಈಗ ಮುಂಜಾನೆ ಮುಂಜಾನೆ ಎದ್ದೇಳತ್ಲೆ ಮಳೆ ಅಂತ್ರ ಜಗ್ಗಿ ಬಂದದ. ಅಷ್ಟು ಮನೆಯೆಲ್ಲ ತೊಯ್ದ ರಾಡಿಯಾಗಿ ಬಿಟ್ಟಾವ ನೋಡ್ರಿ. ಒಲಿ ಅಂತ್ರ ಕೇಳಪ್ಪ ಇಲ್ಲ, ಪೂರ್ತಿ ಒಲಿನೇ ಹೊಡ್ಕೊಂಡೋಗಿ ಅಷ್ಟು ಮಳೆ ಬಂದ್ಬಿಟ್ಟದ. ಅದು ಒಲಿ ಹಾಲತ್ತು ಯಾವ ರೀತಿ ಆಗ್ಯದ ಅಂತ ನಾನು ನಿಮಗೆ ತೋರಿಸ್ತೀನಿ ರೀ. ಹ್ಞೂ ಓಪ ಓಪ ಪಿಜ್ಜಾ ಬೇಕು. ಶಾವ್ಗಿ ಪಾಯಸಕ್ಕ ಪಿಜ್ಜಾ ಪಿಜ್ಜಾ ಅಂತಿರ್ತಾನೆ ರೀ ಅವನಿಗೆ ಪಿಜ್ಜಾ ಬೇಕಂತ. ಇವಾಗ ಒಲಿ ನೋಡ್ರಿ ಹೆಂಗೆ ಹೊಡ್ಕೊಂಡು ಹೋಗ್ಯಾವ ಅಂತ ಹೇಳಿ ಮಳೆ ಬಂದ. ಇಲ್ಲಿ ನೋಡ್ರಿ ಒಲಿ ಮೇಲಿಂದ ಇದು ಒಲಿಗೆ ಮಣ್ಣಾಗ ಸಾರಿಸ್ತೀವಲ್ರಿ, ಅಷ್ಟು ಮಣ್ಣೆಲ್ಲ ನೋಡ್ರಿ ಪೂರ್ತಿ ಬಂಡಿ ಎಲ್ಲ ಇಳಿದ್ಬಿಟ್ಟದ ನೋಡ್ರಿ. ಇಲ್ಲೆಲ್ಲ ತಳಗ ಒಲಿದೊಟ್ಟು ಮಣ್ಣು ಬಂದ್ಬಿಟ್ಟದ ನೋಡ್ರಿ. ಒಲಿ ಒಳಗೆ ಅಷ್ಟೊಂದು ನೀರು ನಿಂತು ಬಿಟ್ಟವ. ಈಗ ಸದಾ ಒಲಿ ಉರಿ ಹತ್ತದ, ಭಾಳ ಹೈರಾಣ ನೋಡ್ರಿ ನಮ್ಗೆ. ನೋಡ್ರಿ ಒಟ್ಟು ಪೂರ್ತಿ ಕೆಸ್ರಾನ್ ಕೆಸರಾಗಿ ಬಿಟ್ಟದ್ರಿ, ಹಂಗಾಗಿ ಬಿಟ್ಟದ ನೋಡ್ರಿ. ಒಲಿ ಅಂತ್ರ ಪೂರ್ತಿ ಇಲ್ಲಿ ನೋಡ್ರಿ ಒಡ್ಕೊಂಡು ಹೋಗ್ಬಿಟ್ಟವ, ನೀರು ಅಷ್ಟು ಜೋರಾಗಿ ಬಿಟ್ಟದ್ರಿ, ಕೆಸರು ಕೆಸರು ಆದಂಗೆ ಆಗಿಬಿಟ್ಟದ ನೋಡ್ರಿ. ಈಗ ಸದ್ದ ಇಲ್ಲಿ ನೀರಿಗೆ ಹಚ್ಬೇಕ್ರಿ, ಇದೆಲ್ಲ ಕ್ಲೀನ್ ಮಾಡಿ. ನೀರು ಯಾವಾಗ ಐತಾವ ಗೊತ್ತಿಲ್ಲ. ಅದ್ರಾಗ ಕಟ್ಗಿ ಭೀ ತೊಯ್ದವ್ರಿ ಅಲ್ಲಿ. ಅಲ್ಲಿ ನೋಡ್ರಿ ಮೂಲೆಗಿಂದ ಕಟ್ಗಿ ಸಮೇತ ತೊಯ್ದವ್ರಿ. ಅಲ್ಲಿ ತನಕ ಮಳೆ ಹೋಗ್ಯದ ಪೂರ್ತ. ಮಳೆ ಅಲ್ಲಿ ಯಾಕೆ ಹೋಗ್ತದಪ್ಪ ಅಂದ್ರೆ ಇದೆಲ್ಲ ಖುಲ್ಲ ಅದ ರೀ ಇಲ್ಲೆಲ್ಲ. ಈ ಖುಲ್ಲ ಇದ್ದ ಸಲ್ಯಾಕ ಇಲ್ಲಿ ಒಲಿಗೆ ಮಳೆ ಹತ್ತದ ನೋಡ್ರಿ. ಹಾಗಾಗಿ ಮಳೆ ಬಂದ ವಾತಾವರಣ ನೋಡ್ರಿ ಎಷ್ಟು ತಂಪಾಗ್ಯದ್ರಿ. ಪೂರ್ತಿ ಹೊಲಗಳೆಲ್ಲ ಕಾಣಿಸಲಾಗಿವ್ರಿ ರಾತ್ರಿ, ಅಷ್ಟು ಜೋರಿತ್ರಿ ಮಳಿ ಅಂತ. ಇಲ್ಲಿ ನೋಡ್ರಿ ಇವತ್ತ ಮಳಿ ಬಂದ ಪೂರ್ತಿ ಎಲ್ಲ ಒಲಿ ಕಡೆಗೆಲ್ಲ ಇಲ್ಲೆಲ್ಲ ರಾಡಿ ಆಗಿತ್ತಲ್ರಿ. ಇದಿಷ್ಟು ರಾಡಿ ಎಲ್ಲ ಕ್ಲೀನ್ ಮಾಡಿ ತೊಳೆದ್ರಿ. ಇದಿಟ್ಟು ಎಲ್ಲ ಮನೆ ತೊಳೆದ್ಬಿಟ್ಟು ನೋಡ್ರಿ ಒಲಿ ಪೂಜೆ ಮಾಡಿ ರಂಗೋಲಿ ಹಾಕಿನ್ರಿ. ರಂಗೋಲಿ ನೋಡ್ರಿ ಚಂದ ಕಾಣ್ಸಕತ್ತದ ಇವತ್ತ. ಮಳಿ ಬಂದ ಫುಲ್ಲ ಒಲಿ ಎಲ್ಲ ಇದಾಗ್ಬಿಟ್ಟಿವಲ್ರಿ, ಚಂದ ಹತ್ನಾಗಿ ಸಾರ್ಸಿನ್ರಿ ಇವತ್ತು ಒಲಿ ನುಣ್ಣು ಕಾಣ್ಸಕತ್ತಾವ ನೋಡ್ರಿ ಒಲಿ ಅಂತ ಇವತ್ತು. ಈಗ ನೋಡ್ರಿ ಎಲ್ಲ ಕೆಲಸ ಮುಗಿಸ್ಕೊಂಡ ಈಗ ಜಳಕ ಆಗ್ಯದ್ರಿ. ಟೈಮ ಏಳುವರೆ ಐತ್ರಿ. ಎಲ್ಲ ಕೆಲಸ ಮುಗಿಸ್ಲ, ಯಾಕಂದ್ರೆ ಮಳೆ ಬಂದ ಪೂರ್ತಿ ಮನೆಯೆಲ್ಲ ರಾಡಿಗಿವಲ್ರಿ. ಒಟ್ಟು ಮನೆಯೆಲ್ಲ ಒರೆಸ್ಕೊಂಡು ಮಾಡ್ಕೊಟ್ಟೊತ್ತಿಗೆ ಭಾಳ ಟೈಮ್ ಐತ್ರಿ. ಈಗ ಸದ್ದ ಜಳಕದೆಲ್ಲ ಆಗ್ಯದ್ರಿ. ಇನ್ನು ಚಾ ಮಾಡಿಲ್ಲ, ಚಾ ಮಾಡಬೇಕು. ಈಗ ರೊಟ್ಟಿ ಅಂತ್ರ ಆ ಒಲಿ ಮ್ಯಾಗ ರೊಟ್ಟಿ ಅಂತ ಹೇಳಲ್ರಿ ಇವತ್ತು, ಯಾಕಂದ್ರೆ ನೀರು ಅಷ್ಟ ಅದು ಭೀ ಭಾಳ ಕಷ್ಟಪಟ್ಟು ನೀರು ಕಾಸೋದು ನಡದ್ರಿ ಅದು. ಪೂರ್ತಿ ಒಲಿ ತೊಯ್ದವಲ್ರಿ, ರೊಟ್ಟಿನೇ ಹೇಳಂಗಿಲ್ಲ. ಈಗ ಮೊದ್ಲು ಒಂದಿಷ್ಟ ಈಗಿನ ಪೂರ್ತ್ಯಾಕ ನಾಷ್ಟ ಮಾಡ್ಕೋತೇವ್ರಿ. ಒಂದಿಟ್ಟ ಉಪ್ಪಿಟ್ಟು ಅದೇನ್ರ ಮಾಡ್ಕೊಂಡು ತಿಂದೇವು ಅಂತಂದ್ರೆ ಮತ್ತು ಮಧ್ಯಾಹ್ನ ಕಡೆಗೆ ಒಂದು ಸ್ವಲ್ಪ ಒಲಿ ಒಣಗ್ತಾವಲ್ರಿ, ಅವಾಗ ಬೇಕಾದ್ರೆ ರೊಟ್ಟಿ ಮಾಡ್ಕೊಬೋದ್ರಿ. ಆದ್ರೆ ರೊಟ್ಟಿ ಕಡಕ್ ರೊಟ್ಟಿ ಅಂತೂ ಮನಾರ್ ಇರ್ತಾವ್ರಿ, ಆದ್ರೂ ಬಿಸಿ ರೊಟ್ಟಿ ಬೇಕಂತಂದ್ರೆ ಒಂದು ಸ್ವಲ್ಪ ಮಧ್ಯಾಹ್ನ ಮಾಡ್ಕೋಬೇಕ್ರಿ. ಈಗ ಸದ್ಯಕ್ಕೆ ಚಾ ಮಾಡ್ತೀನಿ ರೀ. ಈಗ ಇಲ್ಲಿ ನೋಡ್ರಿ ಬಿಸಿ ಬಿಸಿ ಉಪ್ಪಿಟ್ಟು ಅದ್ರ ಜೊತೆ ಮೊಸರು ಹಾಕೊಂಡ ತಿಲ್ಲಕತ್ತಿದೇವೆ ನೋಡ್ರಿ. ಈಗ ಎಲ್ಲಾರು ಮೊಸರು ತೊಗೊಂಬಂದಾರ್ರಿ, ಅದಕ್ಕೆ ಮೊಸರಿನ ಸಂಗಟ ಉಪ್ಪಿಟ್ಟು ಸೂಪರ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದ್ರಿ. ಈಗ ಮೊದ್ಲ ನಾಷ್ಟ ಮಾಡ್ತೇವ್ರಿ ಎಲ್ಲಾರು. ಈಗ ನೋಡ್ರಿ ಉಪ್ಪಿಟ್ಟು ಮಾಡಿದೇವ್ರಿ, ಮಸ್ತ್ನಾಗ ಬಿಸಿ ಬಿಸಿ ಉಪ್ಪಿಟ್ಟು ರೆಡಿ ಆಗ್ಯದ್ರಿ. ಅದ್ರ ಸಂಗಟ ಮೊಸರು ಅದ ರೀ, ಮೊಸರು ಹಾಕೊಂಡ ಎಲ್ಲಾರು ನಾಷ್ಟ ಮಾಡ್ತೇವ್ರಿ. ನಾಷ್ಟ ಮಾಡಮ್ರಿ.
ಚೆನ್ನಮ್ಮ ಚೆನ್ನಮ್ಮ ಸಮು ಎಲ್ಲರಿಗೂ ಕರ್ಕೊಂಡು ನಾಷ್ಟ ಮಾಡ್ತೀನಿ ರೀ. ಅವ್ವ ಅಂತ್ರ ಬಟ್ಟೆ ಒಗಿತಾರ್ರಿ ಈಗ, ಯಾಕಂದ್ರೆ ಇವತ್ತು ಮಳೆ ಬಂದಲ್ರಿ, ಬಟ್ಟೆ ಮತ್ತು ಮಳೆ ಬಂತಂದ್ರೆ ಇಲ್ಲಿ ಒಣಗಂಗಿಲ್ಲ ಅಂಥೇಳಿ ಈಗ ಸಾದ ಅವ್ವ ಬಟ್ಟೆ ಒಗಿಲತ್ತಾರ್ರಿ ಅವರು. ಅವ್ವ ಇನ್ನ ನಾಷ್ಟ ಮಾಡಲ್ರಿ ಅವ್ರು, ಲೈಟ್ ಮಾಡಿ ಮಾಡ್ತಾರ. ಈಗ ನಾಷ್ಟ ಆರ್ತರಿ, ನಾವೆಲ್ಲರೂ ನಾಷ್ಟ ಮಾಡ್ತೇವ್ರಿ. ಈಗ
ಈಗ ನೋಡ್ರಿ, ಇಲ್ಲಿ ನಾನು ಚಪಾತಿ ಮಾಡೋಕೆ ಚಪಾತಿ ಹಿಟ್ಟು ನಾದ್ಕೊಂಡೇನಿ ರೀ. ಚಪಾತಿ ಹಿಟ್ಟು ಜಾಸ್ತಿ ನಾದೇನು ರೀ ನಾನು ಇವತ್ತು. ಮುಂಜಾನೆ ನಾಷ್ಟ ಮಾಡಿದ್ದೇವಲ್ಲ ರೀ, ನಂತರ ಉಪ್ಪಿಟ್ಟು ಮಾಡಿದ್ರು. ಉಪ್ಪಿಟ್ಟು ಮಾಡಿದ್ಮೇಲೆ ಫೋನ್ ಹಚ್ಚಿದ್ರು ರೀ ತಂಗಿಯವ್ರು. ತಂಗಿ ಹೊಂಟೀನಿ ಅಂತಂದ್ರು ನೋಡ್ರಿ. ಚೆನ್ನಮ್ಮಗ ಕರಿಲಿಕ್ಕೆ ಹೊಂಟಾಳ್ರಿ ತಂಗಿ ಇವತ್ತು. ಅರ್ಸ್ಲ್ಯಾಕ ಮತ್ತು ಅಡುಗೆ ಮಾಡಿದ್ರೈತೆ ಅಂತ ಅಂದ್ಕೊಂಡು ಚಪಾತಿ ಮಾಡ್ಬೇಕಂತ ಹೇಳಿ ಚಪಾತಿ ಹಿಟ್ಟು ನಾದ್ರಿ. ಈಗ ರೊಟ್ಟಿ ಅಂತ್ರ ಒಲೆ ಮ್ಯಾಗ ಇಳಂಗಿಲ್ಲ ರೀ. ನಾನು ಮುಂಜಾನೆ ತೋರಿಸಿನಲ್ರಿ ಒಲೆ ಎಷ್ಟೊಂದು ತೊಯ್ದು ಹೋಗ್ಯಾವ ಅಂತೇಳಿ. ಅದಕ್ಕೆ ಇವಾಗ ನೀರು ಕಾಸಿರೋ ಒಲೆ ಒಂದು ಸ್ವಲ್ಪ ಬಿಸಿ ಆಗ್ಯದ್ರಿ. ಅದು ನೀರು ಕಾಯ್ದು ಕಾಯ್ದು ಅದಕ್ಕೆ ಅದ್ರ ಮೇಲೆ ಅದರ ಚಪಾತಿ ಇಳ್ತಾವಂಥೇಳಿ ಚಪಾತಿ ಆಚೆ ಕಡೆ ಒಲೆ ಮೇಲೆ ಮಾಡಕತ್ತೀನಿ ರೀ ನಾನು. ಈಚೆ ಕಡೆ ಒಲೆ ಮೇಲೆ ಮಾಡೋಕ್ಕೆ ಒಲೆ ಹಸಿಯಾಗಿ ಸಲ್ಯಾಕ ಈಚೆ ಕಡೆ ಉರಿ ಹತ್ತಂಗಿಲ್ಲ ಅಂತ ಆ ಒಲೆ ಮೇಲೆ ಮಾಡಕತ್ತೀನಿ ರೀ. ಹ್ಞೂ ರೊಟ್ಟಿ ಮಾಡ್ಬೇಕಂತ ಅಂದ್ಕೊಂಡ್ರೆ ರೊಟ್ಟಿ ಅಂತೂ ಒಟ್ಟಾಗಿ ಇಳಂಗಿಲ್ಲ ರೀ. ನಾನು ಚಪಾತಿ ಅದ ನೋಡ್ರಿ, ಒಂದು ಸ್ವಲ್ಪ ಕಡಿಮೆ ಉರಿ ಇದ್ರೆ ಹೇಳ್ತಾವ. ಅದಕ್ಕೆ ಇವಾಗ ನಾನು ಚಪಾತಿನೇ ಮಾಡಕತ್ತೀನಿ ರೀ. ಮತ್ತು ಅವ್ವ ಅಂತ್ರ ಪಲ್ಯ ಮಾಡಕತ್ತಾರೆ ರೀ ಅವ್ರು. ಪಲ್ಯಕ್ಕಂತಂದ್ರೆ ನನ್ನ ಪಲ್ಯ ರೆಸಿಪಿ ಏನು ಶೇರ್ ಮಾಡ್ಕೊಳಕತ್ತಿಲ್ಲ ರೀ. ಪಲ್ಯಕ್ಕೆ ತತ್ತಿ ತಂದು ಕೊಟ್ಟಾರ ಯಜಮಾನ್ರು. ತತ್ತಿ ಪಲ್ಯ ಮಾಡಕತ್ತಾರೆ ರೀ ಅವರ. ತಂಗಿ ಹೊಂಟ್ರು ಸಲ್ಯಾಕ ತತ್ತಿ ರೀ ತೊಂಬರ್ರಿನ ತತ್ತಿ ತೊಗೊಂಬಂದಾರ ರೀ. ಈಗ ತತ್ತಿ ಪಲ್ಯ ಮಾಡಕತ್ತಾಳ್ರಿ ಅವ್ವ, ಒಳಗೆ ಗ್ಯಾಸಿನ ಮ್ಯಾಗ ಮಾಡಕತ್ತಾಳ್ರಿ. ನಾನಂತ್ರ ಹೊರಗೆ ಚಪಾತಿ ಮಾಡಕತ್ತೀನಿ ರೀ. ನಮ್ಮ ಚೆನ್ನಮ್ಮ ಅಂತ ವೀಡಿಯೋಸ್ ಹಿಡ್ದಾಳ್ರಿ ಆಕಿ. ಮಮ್ಮಿ ನೀನು ಚಪಾತಿ ಮಾಡು, ನಾನು ವಿಡಿಯೋ ಹಿಡಿತೀನಿ ಅಂತೇಳಿ. ಯಾಕಂದ್ರೆ ಇವತ್ತು ಊರಿಗೆ ಹೋಲತ್ತಾಳ್ರಿ ಅಲ್ರಿ ಆಕಿ. ಅದಕ್ಕೆ ಇವತ್ತೊಂದು ದಿವಸ ನಾನು ವೀಡಿಯೋ ಮಾಡ್ತೀನಿ ಅಂತ ಹೇಳಿ ಚೆನ್ನಮ್ಮ ವೀಡಿಯೋಸ್ ಹಿಡ್ಕೊಂಡಾಳ್ರಿ. ನಾನು ಚಪಾತಿ ಮಾಡಕತ್ತೀನಿ ನೋಡ್ರಿ. ಚಪಾತಿ ಅಂತೂ ಬಡ ಬಡ ಏಳಕತ್ತಾವ್ರಿ. ಒಂದು ಸ್ವಲ್ಪ ಉರಿ ಚಲೋ ಹತ್ತದ್ರಿ. ಯಾಕಂದ್ರೆ ಒಲೆ ಮ್ಯಾಗ ನೀರೆಲ್ಲ ಕಾಸಿವಲ್ರಿ, ಹಾಗಾಗಿ ಕಾಯ್ದು ಕಾಯ್ದು ಒಲೆ ಒಂದು ಸ್ವಲ್ಪ ಫುಲ್ ಬಿಸಿ ಆಗ್ಯದ್ರಿ. ಅದು ಬಿಸಿ ಆಗಿ ಸಲ್ಯಾಕ ಚಪಾತಿ ಏಳ್ಕತ್ತಾವ ನೋಡ್ರಿ. ನಾವು ಡೈರೆಕ್ಟಾಗಿ ಈಚೆ ಕಡೆಗೇನು ಎರಡು ಒಲೆ ಅವಲ್ರಿ ಇವ, ತಣ್ಣಗಾಗಿರೋ ಒಲೆ. ಈ ಒಲೆ ಮೇಲೆ ಏನಾದರೂ ಉರಿ ಹಚ್ಚಿದ್ವಿ ಅಂದ್ರೆ ಈಗ ಚಪಾತಿನೇ ಏಳ್ತಿರ್ಲಿಲ್ಲ ರೀ. ಹಾಂ, ಫುಲ್ ಉರಿ ಆರ್ತಿತ್ತು, ಊದಿ ಊದಿನೇ ಸಾಕಾತಿತ್ತು ರೀ. ಆಚೆ ಕಡೆಗೆ ಅಂತಂದ್ರೆ ಸ್ವಲ್ಪ ಚಂದ ಉರಿ ಹತ್ತದ್ರಿ ಇವಾಗ. ಇನ್ನೇನು ತಂಗಿ ಬರ್ಬೋದು ರೀ ಇನ್ನೊಂದು ಅರ್ಧ ಗಂಟೆ ಒಳಗೆ. ಇವಾಗ ಗುಲ್ಬರ್ಗಕ್ಕೆ ಬಂದಾಳಂತ್ರಿ. ಅದಕ್ಕೆ ನಾನು ಬಡ ಬಡ ಹಾಕಿ ಬರೋಟ್ಲೆ ಚಪಾತಿ ಮಾಡಿ ತೆಗಿಬೇಕಂತ ಹೇಳಿ ಚಪಾತಿ ಮಾಡಕತ್ತೀನಿ ರೀ. ಬಟ್ಟೆ ಅಂತ್ರ ನನ್ನ ಮುಂಜಾನೆ ಒಗೆದು ಹಾಕೀನಿ ರೀ. ಇವತ್ತು ಬಟ್ಟೆ ಗಿಟ್ಟೆ ಏನು ಒಗ್ಯಾವಿಲ್ಲ. ಈಗ ಬಡ ಬಡ ಅಂತ ಇದಿಷ್ಟು ಚಪಾತಿ ಮಾಡಿ ತೆಗಿತೀನಿ ರೀ ತಂಗಿ ಬರೋಟ್ಲೆ.
ಈಗ ನೋಡ್ರಿ ನಮ್ಮ ಚೆನ್ನಮ್ಮ ಊರಿಗೆ ತಯಾರಿಗಾಡ್ರಿ, ನಮ್ಮ ತಂಗಿ ಬಂದಾಡ್ರಿ ಕರಿಲಕ್ಕ. ಯಾಕಂದ್ರ ಸಾಲಿ ಸುರೋಗ್ಯವಲ್ರಿ, ಅದಕ್ಕೆ ಸಾಲಿ ಕರ್ಕೊಂಡು ಹೋಗ್ಲತ್ತಾರ್ರಿ.
ಹಡಿ
ಸಾಲಿಗೆ ಇಲ್ಲಿ ಹಚ್ಬೇಕಂದ್ರ ಅಲ್ಲೊಂದು ಹುಡ್ರಕಿ ಮತ್ತು ಅಲ್ಲಿಗೆ ಊರಿಗೆ ಹೋಗ್ಲತ್ತಾಳ್ರಿ ಬಡ್ದಾಳಕ. ಅದಕ್ಕೆ ನಮ್ಮ ತಂಗಿ ಕರಿಗೆ ಬಂದಾಳ್ರಿ. ಈಗ ಚೆನ್ನಮ್ಮ ರೆಡಿ ಈಗ ನೋಡ್ರಿ. ಚೆನ್ನಮ್ಮ ಹಾಯ್ ಮಾಡ್ಗ, ಚೆನ್ನಮ್ಮ ಕಿಕ ನೋಡ್ಗ, ಹಾಯ್ ಹಾಯ್ ಹಾಯ್, ರೆಡಿ ಇದಿ?
ಚೆನ್ನಾಗಿ ಹಾಯ್ ಅಂತ ಮಾಡಿ. ಓ ತಲ್ಲಿ
ಹ್ಞೂ ನಡಿ. ತಾತಾಗ ಹೇಳದಿ ಚೆನ್ನು, ನೀನು ಚಪ್ಪಲ್ ಹಾಕೊಂಡಿದ್ದಿಲ್ಲ?
ತಾತ ಹೇಳು. ನೀ ಚಪ್ಪಲ ಹಾಕೊಂಡ್ರ ಹ್ಮ್ ಹಾಕಲ್ಲ ಅದ್ಯಾ.
ಹಾಂ ನಡಿ, ನೀನು ಹೋತಿ ಸಮು ಊರಿಗೆ ಹೋದ ಅಕ್ಕನ ಕೂಡ.
ಹ್ಞೂ ನಡಿ. ಹೋಗ ಬಾ. ಬಾ.
ನಡಿ, ಬಸ್ ಬರ್ತಾನ ಮತ್ತೊಂದು.
ಯವ್ವ ಇದು ನೋಡಿ ಯಾವ.
ಈಗ ನೋಡ್ರಿ ಇವತ್ತ ಅಮಾಸೆ ಅಲ್ರಿ, ಅದಕ್ಕೆ ಯಜಮಾನ್ರು ತೆಂಗಿನಕಾಯಿ ತೊಗೊಂಬಂದಾರ್ರಿ. ಈಗ ಸದಾ ಎಲ್ಲ ದೇವ್ರಿಗೆ ತೆಂಗಿನಕಾಯಿ ಹೊಡ್ಕೊಂಬರ್ತೇವ್ರಿ, ದೇವ್ರಿಗೆ ಮತ್ತು ಹೊಲಕ್ಕೆ ಎಲ್ಲ ಕಡೆಗೆ. ಯಜಮಾನ್ರ ಹತ್ರ ಇಲ್ಲೇ ಒಂದು ಸ್ವಲ್ಪ ಮೋಟ್ರ್ ಚಾಲು ಮಾಡಕ್ಕೆ ಹೋಗ್ಯಾರ, ಲೈಟ್ ಬಂದವ್ರಿ ಈಗ, ಅದಕ್ಕೆ ಮೋಟ್ರ್ ಚಾಲು ಮಾಡಕ್ಕೆ ಹೋಗ್ಯಾರ ಅವರು. ನಾನು ತೆಂಗಿನಕಾಯಿ ಎಲ್ಲ ತೊಗೊಂಡ ಇಲ್ಲೇ ನಿಂತೀನಿ ನೋಡ್ರಿ, ಸಮ್ಮು ನಾನು ನಿಂತಿದ್ದೇವ್ರಿ ಯಜಮಾನ್ರ ಸಲ್ಯಾಕ. ನಮ್ಮ ಸಮ್ಮು ಅಂತ್ರ ಅವನು ಅಲ್ಲಿ ಒಂದು ತೆಂಗಿನಕಾಯಿ ಹಿಡ್ಕೊಂಡು ನಿಂತ ನೋಡ್ರಿ. ಇಲ್ಲ ಸಮ್ಮು, ನೀನು ತೆಂಗಿನಕಾಯಿ ತೊಗೊಂಡಿದ್ದಲ್ಲ? ಈಗ ಸದಾ ದೇವರಿಗೆಲ್ಲ ಹೊಡ್ಕೊಂಡ ಮತ್ತು ಹೊಲಕ್ಕೆ ಹೋಗಿ ಹೊಲಕ್ಕೆ ನೋಡ್ಕೊಂಡ್ ಬರ್ತೇವ್ರಿ ಕಾಯಿ. ಈಗ ನೋಡ್ರಿ ಹೊಲಕ್ಕೆ ಬಂದ ತೆಂಗಿನಕಾಯಿ ಹೊಡ್ಕೊಂಡ ಮನೆಗೆ ಹೊಲತ್ತಿದೇವ್ರಿ. ಈಗ ಸಮ್ಮಗಂತ್ರ ಯಜಮಾನ್ರೆ ತೊಗೊಂಡ್ರ ಹೊಲಕ್ಕೆ ನೋಡ್ದೇವು, ಮತ್ತೆ ಖಾಲಿ ಹೊಡ್ಕೊಂಡು ನಾವು ನೀರು ನಡ್ದೇವ್ ನೋಡ್ರಿ. ಸಮ್ಮು ಎಲ್ಲಿ ಕುಂತಿದಿ? ಹಾಂ, ಅಪ್ಪನ ಮೇಲೆ ಕುಂತಿದಿ? ಮನೆಗೆ ಹೊಲತ್ರೇನೀಗ? ನಡ್ರಿ, ನಾನು ಬರಲಿ? ನಾವಲ್ಲ, ನಾ ಇಲ್ಲೇ ಇರ್ತೀನಿ ಹೋರಿ. ಬ್ಯಾಡ, ನಾ ಇಲ್ಲೇ ಇರ್ತೀನಿ ಹೋರಿ. ಈಗ ನೋಡ್ರಿ ಫ್ರೆಂಡ್ಸ, ನನ್ನ ಮತ್ತೆ ಸಂಜೆ ಮುಂದೆ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಟೈಮ್ ಇವಾಗ ಐದೂವರೆ ಆಗ್ಯದ್ರಿ. ಇವತ್ತು ಅಮಾವಾಸ್ಯೆ ಅಲ್ರಿ, ಈಗ ಅಡ್ಗೆ ಮಾಡ್ಬೇಕ್ರಿ. ಅಡ್ಗೆ ಅಂತ್ರ ಮುಂಜಾನತ್ತ ಏನು ಮಾಡಿಲ್ರಿ, ರೊಟ್ಟಿ ಅದು ಮಾಡಂಗಿಲ್ಲ ರೀ ಅಮಾವಾಸ್ಯದಲ್ರಿ. ಅದಕ್ಕೆ ಮುಂಜಾನತ್ತ ಬರೀ ಅನ್ನ ಸಾಂಬಾರು ಅಷ್ಟ ಮಾಡಿದ್ದೇವ್ರಿ. ಮತ್ತು ಈಗ ಸಂಜಿಕೆ ಏನಾರ ಸ್ವೀಟ್ ಮಾಡಿದ್ದೇವ್ರಿಗೆ ಇಷ್ಟು ನವ್ದೆ ಆಗಬೇಕು. ಮತ್ತು ನಮ್ಗೆ ಉಳ್ಳಾಕ ಒಂದಿಷ್ಟು ಚಪಾತಿ ಮತ್ತು ಏನಾರ ಪಲ್ಯ ಮಾಡ್ಕೋಬೇಕಂತ ಅನ್ಕೊಂಡಿದ್ದೇವ್ರಿ. ಅದಕ್ಕೇನು ಮಾಡಿರಲಿಲ್ಲ. ಅದ್ರಾಗ ನಮ್ಮ ಚೆನ್ನಮ್ಮ ಬೇರೆ ನಿನ್ನೆ ಊರಿಗೆ ಹೋಗ್ಯಾಳಲ್ರಿ. ಓಪ ಸಕ್ರೆ ಬೇಕು, ಸಕ್ರೆ ತಿನ್ಬಾರ್ದಪ್ಪು ಜಾಸ್ತಿ, ನಿಂದ್ರ ಬರ್ತೀನ. ನಮ್ಮ ಚೆನ್ನಮ್ಮ ಬೇರೆ ಊರಿಗೆ ಹೋಗ್ಯಾಳ್ರಿ. ಊರಿಗೆ ಹೋಗಿ ಸೈಡ್ದ ಮನ್ಯಾಗ ಬಣ ಬಣ ಅಂತ ಅನ್ಸಕತ್ತದ ರೀ. ಇಬ್ಬರು ಚೆನ್ನಮ್ಮ ಸಮ್ಮು ಇಬ್ಬರು ಆಟ ಆಡ್ತಿದ್ರು. ಆದ್ರೆ ಚೆನ್ನಮ್ಮ ಈಗ ಸಾಲಿ ಸೂಟಿ ಕೊಟ್ಟ ಮೇಲೆ ಬರಕ್ಕೆ ರೀ ಅಂದಾಗ ಏನಿಲ್ಲ ಅಂತಂದರು. ದಸರಿ ಹಬ್ಬಕ್ಕನ ಬರ್ತಾಳ್ರಿ ಆಕಿ. ಯಾಕಂದ್ರೆ ಅವಾಗ ಟ್ಯಾಕ್ಟ್ರಿ ಪೂಜೆ ಇರ್ತಲ್ರಿ, ಅವಾಗ ಹೋಗಿ ಕರ್ಕೊಂಬರ್ತಾನೆ ರೀ ಅವ್ರ ಪಪ್ಪ. ಅಲ್ಲಿ ತನಕ ಈಗೇನು ಬರಂಗಿಲ್ಲ ರೀ ಆಕಿ. ಇಲ್ಲೇ ಸಾಲಿ ಹಾಕ್ಬೇಕಂತ ಅನ್ಕೊಂಡಿದ್ದೇವೆ ರೀ. ಆದ್ರೆ ಅವ್ರಿಗೂ ಇರೋದ ಒಬ್ಬಾಕಿ ಮಗಳ್ರಿ, ಅದಕ್ಕೆ ಬ್ಯಾಡ ಅಂತಂದ್ರು ರೀ ಅವ್ರು ನಮ್ಮ ತಂಗಿಯವರು. ನಮಗೂ ಬಿಟ್ಟಿರೋಕ್ಕಾಗಂಗಿಲ್ಲವ, ಬಕ್ಕುಳ್ ದಿವಸ ಆಗ್ತದ, ನಮಗೆ ಬರೋದು ಹೋಗೋದು ಭೀ ಆಗಂಗಿಲ್ಲ, ಬೇಡ ಇಲ್ಲೇ ಸಾಲಿಗೆ ಹಾಕ್ತೀವಿ ಅಂತಂದ್ರು ರೀ. ಅದ್ರ ಸಲ್ಯಾಕ ಕರ್ಕೊಂಡೋಗ್ಯಾರ. ಈಗ ಸಾಲಿ ಎಲ್ಲ ಚಾಲು ಹೋಗ್ಯಾವಲ್ರಿ. ಹ್ಞೂ ನಡಿ, ಸಾಲಿ ಎಲ್ಲ ಚಾಲು ಹೋಗ್ಯಾವಲ್ರಿ. ಅದ್ರ ಸಲ್ಯಾಕ ಕರ್ಕೊಂಡು ಹೋದ್ರಿ ಅವರು. ಸಮೂಗ ಚೆನ್ನಮ್ಮಗ ಹಾಕ್ಬೇಕಂತ ಮಾಡಿದೇವ್ರಿ. ಆದ್ರೆ ನಮ್ಮ ತಂಗಿ ಬ್ಯಾಡ ಅಂದಳ್ರಿ. ಯಾಕಂದ್ರೆ ಅವ್ರಿಗೆ ಇಬ್ರು ಗಂಡಸು ಮಕ್ಕಳು ಇರೋದ, ಚೆನ್ನಮ್ಮ ಒಬ್ಬಾಕಿನ ಹೆಣ್ಮಗಳು ರೀ. ಅದ್ರಾಗ ಸಣ್ಣಕ್ಕಿರ್ಲಕ್ಕಾಗಿ ಚೆನ್ನಮ್ಮ ನಂಬಲಕ್ಕೆ ಇದ್ವಲ್ರಿ. ನಮ್ದ ರಾಟಿ ಜಾಸ್ತಿ ರೀ ಆಕಿಗೆ, ಇನ್ನು ಮುಂದೆ ದುಡ್ಯಾಕತ್ತಾಳ, ನಿಮ್ದ ರಾಟಿ ಬೀಳ್ತದೆ, ನಮ್ದು ರಾಟಿ ತಪ್ಪು ಬ್ಯಾಡ ಅಂತ ಅಂದೋಳ್ರಿ. ಹಾಗಾಗಿ ಯಾಕಿದ್ರೆ ಇರ್ಲಕ್ಕಂತ ಹೇಳಿ ಮತ್ತೆ ಬಿಟ್ಟೇವ್ರಿ. ತಂಗಿ ಬಂದ ನಿನ್ನೆ ಕರ್ಕೊಂಡು ಹೋದಳಲ್ರಿ. ಅದಕ್ಕೀಗ ನಮಗೆ ಈಗ ಸಾಲಿ ಸೂಟಿ ಕೊಟ್ಟಂಗೆ ಹೇಳ್ದ. ಈಗ ಏನಿಲ್ಲ ಅಂದ್ರೆ ಮೂರನೇ ತಿಂಗಳು ಸ್ಟಾರ್ಟ್ ಐತ್ರಿ ಆಕಿ ಚೆನ್ನಮ್ಮ ಬಂದು. ಹಾಗಾಗಿ ನಮಗೂ ಇವಾಗ ಬಣ ಬಣ ಅಂತ ಅನ್ಸಕತ್ರಿ ಆಕಿ ಇರ್ಲಾರ್ದ ಮನೆ. ಸಮ್ಮು ಅಂತ್ರ ಅವಕ್ಕಿನ ಸಂಗಟ ಆಟ ಆಡ್ಕೋತ ಹೋಗ್ತಿರ್ತೀನೋ, ನನಗೆ ಏನು ಕೆಲಸ ಮಾಡೋಕ್ಕೂ ಬಿಡ್ತಿದ್ನು ರೀ ಇಷ್ಟು ದಿವಸ. ಆದ್ರೆ ಈಗ ನೋಡಿದ್ರೆ ಇವತ್ತು ನೋಡ್ರಿ, ಮಮ್ಮಿ ಮಮ್ಮಿ ಅಂತೇಳಿ ನಾನು ಬರ್ಲಾಕತ್ತಾನ ಹೊಳ್ಳಿ ಹೊಳ್ಳಿ. ಇಷ್ಟು ದಿನ ಅವ್ರ ಅಕ್ಕ ಏನಾದರೂ ಬೇಕಾದರೂ ತಂದು ಕೊಡ್ತಿದ್ಳು, ಕರ್ಕೊಂಡು ಹೋಗ್ತಿಳು, ಹೊರಗೆ ಕರ್ಕೊಂಡು ಹೋಗಿ ಆಟ ಆಡ್ತಿಳು ನಾನು ಕೆಲಸ ಮಾಡ್ಬೇಕಾದ್ರೆ. ಇವತ್ತಿಂದ ಅಂತ್ರ ಬರೀ ಈಗ ಮಮ್ಮಿ ಮಮ್ಮಿ ಅನ್ಕೋತ ಕೂತ ನೋಡ್ರಿ ಈಗ ನಮ್ಮ ಸಾಮು ಅಂತ್ರ. ಈಗ ನೋಡ್ರಿ ಟೈಮ ಆರೂವರೆಗೆ ಅದ್ರಿ. ಈಗ ಸಂಜೆ ಅಡ್ಗೆ ಮಾಡಕತ್ತೀನಿ ರೀ. ಈಗ ಸದಾ ಚಾ ಅದು ಮಾಡೀನಿ ರೀ. ಎಲ್ಲರೂ ಚಹಾ ಕುಡ್ದೀವಿ. ಮತ್ತು ಬಾಬರಿಗೆ ಒಯ್ದ ಚಹಾ ಕೊಟ್ಟು ಬಂದ್ರಿ. ನಾವು ಹಾಲಿನ ಚಹಾ ಮಾಡ್ಕೊಂಡಿದ್ದೇವ್ರಿ ಎಲ್ಲರೂ. ಅವ್ವ ನಾನು ಸಮು ಹಾಲಿನ ಚಹಾ ಕುಡಿದ್ವಿ. ಮತ್ತು ಬಾಬರಿಗೆ ಅಂತ್ರ ದೀಕ್ಷನ್ ಚಹಾ ಮಾಡಿದ್ರು ಅವ್ರಿಗೆ ಸಪ್ರೇಟಾಗಿ, ಯಾಕಂದ್ರೆ ಹಾಲಿನ ಚಹಾ ಕೊಡಂಗಿಲ್ಲಲ್ರಿ ಅವ್ರಿಗೆ. ಅವ್ರಿಗೆ ಇಟ ದೀಕ್ಷನ್ ಚಹಾ ಮಾಡ್ಕೊಟ್ಟೇನಿ ರೀ. ಈಗ ಸದಂತ್ರ ಅನ್ನ ಅಂತೂ ಅದ ರೀ, ಅನ್ನ ಮಾಡಂಗಿಲ್ಲ. ಪಲ್ಯ ಮತ್ತು ಚಪಾತಿ, ದೇವ್ರ ನೈವೇದ್ಯಕ್ಕೆ ಒಂದಿಷ್ಟ ಸೀರಾ ಮಾಡ್ತೀನಿ ರೀ. ಇಲ್ಲಿ ನೋಡ್ರಿ ಇನ್ನ ಸಾಂಬಾರು ಅದ ರೀ. ಮಧ್ಯಾಹ್ನದಾಗ ಟೊಮೆಟೊ ಸಾಂಬಾರು ಮಾಡಿದೇವ್ರಿ. ಈಗ ಅದು ಬಿಸಿ ಮಾಡಿ ಇಟ್ಟೀನಿ ರೀ ಟೊಮೆಟೊ ಸಾಂಬಾರು. ಅನ್ನ ಜೊತೆ ಉಳ್ಳಕತ್ತಲ್ರಿ, ಅನ್ನ ಬಿ ಅದ ರೀ ಬೊಗಣ್ಯಾಗ. ಮತ್ತು ಇಲ್ಲೇ ಅಂತ್ರ ಅವ್ರಿಗೆ ಕುದಿಲಕ್ಕೆ ಹಾಕಿ ನೋಡ್ರಿ. ಅವ್ರಿಗೆ ಪಲ್ಯ ಮಾಡ್ಲಕ್ಕ ಅವ್ರಿಗೆ ಕುದಿಗೆ ಹಾಕೀನಿ ರೀ. ಈಗ ಅವ್ರಿಗೆ ಅಂತ್ರ ಕುದ್ದವ್ರಿ. ಈಗ ಗ್ಯಾಸ ಬಂದ್ ಮಾಡ್ತೀನಿ ರೀ. ಬಂದ್ ಮಾಡಿ ಈಗ ನೋಡ್ರಿ ನಾನು ಅವ್ರಿಗೆ ಪಲ್ಯಕ್ಕ ಶೇಂಗಾ ಬೀಜ ಹುರ್ಕೊಲತ್ತೀನಿ ರೀ. ಈ ಸಣ್ಣ ಬುಟ್ಟೊಳಗೆ ಮಾಡಕತ್ತೀನಿ ರೀ, ಯಾಕಂದ್ರೆ ಅವ್ರಿಗೆ ಥೋಡೆ ಅವಲ್ರಿ. ಮತ್ತು ಸಂಜೆ ಊಟಕ್ಕೆ ಅಷ್ಟ ರೀ ಚಪಾತಿ ಒಳಗೆ ಅದ್ರ ಸಲ್ಯಾಕ ಸ್ವಲ್ಪ ಇದ್ದು ರೀ ಅವ್ರಿಕಾಯಿನೂ ಅದೇ ಪಲ್ಯ ಮಾಡ್ಲತ್ತೀನಲ್ರಿ. ಈಗ ಶೇಂಗಾ ಬೀಜ ಹುರ್ಕೊಲತ್ತೀನಿ ನೋಡ್ರಿ. ಶೇಂಗಾ ಬೀಜ ಹುರಿದ್ಬಿಟ್ಟ ತೋತೀನಿ ರೀ. ಈಗ ನೋಡ್ರಿ ಶೇಂಗಾ ಬೀಜ ಹುರ್ಕೊಂಡು ಅದೇ ಬುಟ್ಟ್ಯಾಗ ಒಂದು ಸ್ಪೂನ್ ಆಗೋಷ್ಟ ಎಣ್ಣೆ ಹಾಕೊಂಡೇನಿ ರೀ. ಎಣ್ಣೆ ಒಂದು ಸ್ವಲ್ಪ ಬಿಸಿ ಅಲ್ರಿ ಇವಾಗ. ಈಗ ನೋಡ್ರಿ ಎಣ್ಣೆ ಅಂತ ಒಂದು ಸ್ವಲ್ಪ ಬಿಸಿ ಆಗ್ಯದ್ರಿ. ಈಗ ಇದಕ್ಕೆ ನಾನು ಉಳ್ಳಾಗಡ್ಡಿ ಹಾಕೊಲತ್ತೀನಿ ನೋಡ್ರಿ. ಸಣ್ಣತ್ನೆ ಕಟ್ ಮಾಡಿದ್ದ ಉಳ್ಳಾಗಡ್ಡಿ ರೀ. ಉಳ್ಳಾಗಡ್ಡಿ ಹಾಕೊಂಡು ಇವಾಗ ಒಂದು ಸ್ವಲ್ಪ ತಿರುಗ್ತೀನಿ ರೀ. ಈ ಉಳ್ಳಾಗಡ್ಡಿ ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬರುವಂಗೆ ಫ್ರೈ ಮಾಡ್ಕೋಬೇಕ್ರಿ ಮೊದಲು. ಈ ಉಳ್ಳಾಗಡ್ಡಿ ಫ್ರೈ ಅಲ್ರಿ ಇದು. ಈಗ ನೋಡ್ರಿ ಇದಕ್ಕೆ ಉಳ್ಳಾಗಡ್ಡಿ ಒಂದು ಸ್ವಲ್ಪ ಫ್ರೈ ಆದ್ಮೇಲೆ ನಾನು ಇದಕ್ಕೆ ಒಂದು ಸ್ವಲ್ಪ ಒಣಗಿದ ಕರಿಬೇವು ಹಾಕೊಂಡೀನಿ ರೀ. ಕರಿಬೇವು ಹಾಕೊಂಡ್ಬಿಟ್ಟು ಈಗ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೋತೀನಿ ರೀ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಅರ್ಶಿಣ ಪೌಡ್ರಿ. ಹಸಿಮೆಣ್ಸಿ ಆದ್ರೆ ಚಲೋ ಆತೈತ್ರಿ. ಹಸಿಮೆಣ್ಸಿಗೆ ಒಂದು ಸ್ವಲ್ಪ ಬಾಡ್ಯಾವ್ರಿ, ಅದಕ್ಕೆ ನಾನು ಹಾಕಿಲ್ಲ. ಈಗ ಖಾರ ಹಾಕೊಂಡ್ಬಿಡ್ತೀನಿ ರೀ ಒಂದು ಸ್ಪೂನ ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನ್ ರೀ. ಖಾರ ಕಡಿಮೆ ಅದ ರೀ ಇದು, ಅದಕ್ಕೆ ನಾನು ಖಾರ ಒಂದು ಸ್ವಲ್ಪ ಜಾಸ್ತಿ ಹಾಕೀನಿ ರೀ. ನಿಮ್ಗೆ ಖಾರ ಜಾಸ್ತಿ ತಿಂದ್ರೆ ಇಷ್ಟು ಖಾರ ಹಾಕೋದೇನು ಬೇಕಾಗಲ್ಲ ರೀ, ಯಾಕಂದ್ರೆ ಪಲ್ಯ ಸ್ವಲ್ಪ ಅದ ರೀ, ಅದ್ರ ಖಾರ ಜಾಸ್ತಿ ಅಂತ ಅನ್ನಿಸ್ತದೆ ರೀ. ನಮ್ದು ಖಾರ ಕಡಿಮೆ ಸಲ್ಯಾಕ ನಾನು ಖಾರ ಜಾಸ್ತಿ ಹಾಕೀನಿ ರೀ. ಈಗ ಎಣ್ಣೆ ಒಳಗೆ ಖಾರ ಉಪ್ಪು ಎಲ್ಲ ಒಂದು ಸ್ವಲ್ಪ ಫ್ರೈ ಆದ್ಮೇಲೆ ನೋಡ್ರಿ ಕುದಿಸಿ ನೀರನ್ನ ತೆಗೆದು ಜಾನಿ ಇಟ್ಕೊಂಡಿರುವಂಥ ಅವರೆಕಾಯಿ ಹಾಕೊಲತ್ತೀನಿ ರೀ. ಅವರೆಕಾಯಿನ ಹಾಕೊಂಡು ಈಗ ಮಿಕ್ಸ್ ಮಾಡ್ಕೊತೀನಿ ರೀ. ಚಪಾತಿ ಜೊತೆ ಅವರೆಕಾಯಿ ಪಲ್ಯ ಸೂಪರ್ ಕಾಂಬಿನೇಷನ್ ಆಗಿರ್ತದೆ ರೀ. ಈಗ ಮಿಕ್ಸ್ ಮಾಡ್ತೀನಿ ರೀ ಸರಿಯಾಗಿ. ಈಗ ನೋಡ್ರಿ ಅವರೆಕಾಯಿ ಪಲ್ಯ ತಿರುಗೇನ್ರಿ. ತಿರುಗಿದ ಮೇಲೆ ಇದಕ್ಕೆ ನೀರು ಹಾಕೋತೀನಿ ರೀ ಒಂದು ಸ್ವಲ್ಪ, ಯಾಕಂದ್ರೆ ನಾವು ಶೇಂಗಾ ಹಿಂಡಿ ಹಾಕ್ತೀವಲ್ರಿ, ಹಿಂಡಿ ಕುದಿಲಕ್ಕೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡಿದ್ದೀನಿ ನೋಡ್ರಿ.
ಒಂದು ಚಾ ಕಪ್ಲಿಂದ ಒಂದು ಕಪ್ ಅಥವಾ ಎರಡು ಕಪ್ ಹಾಕೊಂಡ್ರೆ ನಡೀತದೆ. ಅವ್ರಿಕಾಯಿ ಪಲ್ಯ ಮಾಡ್ಬೇಕಾದ್ರ ಅವ್ರಿಕಾಯಿ ತಗೋಬೇಕಾದ್ರ ಅವ್ರಿಕಾಯಿ ಕಾಳು ಬಲ್ತಿರ್ಬೇಕ್ರಿ ಒಳಗ. ಆ ರೀತಿ ತೊಗೊಂಡ್ರ ಪಲ್ಯ ಭಾಳ ಟೇಸ್ಟ್ ಆಗಿರ್ತದೆ. ಇಲ್ಲಿ ನೋಡ್ರಿ ಅವ್ರಿಕಾಯಿ ಕಾಳು ಕಾಣಿಸ್ಕತ್ತಲ್ರಿ, ಈ ರೀತಿ ಅವ್ರಿಕಾಯಿ ಕಾಳು ಬಲ್ತಿ ಇರ್ಬೇಕ್ರಿ. ಈಗ ಇದಕ್ಕೆ ಶೇಂಗಾ ಬೀಜ ಹಿಂಡಿ ಕುಟ್ಕೊಂಡ ಹಿಂಡಿ ಹಾಕೊಂಡೆ ನೋಡ್ರಿ. ಹಿಂಡಿ ಹಾಕೊಂಡು ಇವಾಗ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ ಕುದಿಲಾಕ್ ಬಿಡ್ತೀನಿ. ಒಂದು ಐದು ನಿಮಿಷ ಕುದ್ರ ಸಾಕ್ರಿ, ಅವ್ರಿಕಾಯಿ ಪಲ್ಯ ರೆಡಿ ಆಗಿಬಿಡ್ತದೆ. ಇವತ್ತ ಒಂದು ಸಣ್ಣದ ಬುಟ್ಟಿ ಒಳಗೆ ಮಾಡಕತ್ತೀನಿ ನೋಡ್ರಿ ನಾನು ಪಲ್ಯ ಅಂತ. ಇವತ್ತ ಫಸ್ಟ್ ಟೈಮ್ ಅನಿಸ್ತದೆ ನಾನು ಈ ರೀತಿ ಸಣ್ಣ ಬುಟ್ಟಿ ಒಳಗೆ ಪಲ್ಯ ಮಾಡಕತ್ತಿರೋದು. ಈಗ ಎಲ್ಲ ಸರಿಯಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಡ ಈಗ ಇದು ಒಂದು ಸ್ವಲ್ಪ ಗ್ಯಾಸ್ ಫ್ಲೇಮ್ ಮೀಡಿಯಮ್ನಾಗ ಇಟ್ಟು ಕುದಿಸ್ಕೊತೀನಿ ರೀ. ಒಂದು ಐದು ನಿಮಿಷ ಕುದ್ರ ರೆಡಿ ನೋಡ್ರಿ ಅವ್ರಿಗೆ ಪಲ್ಯ. ಈಗ ನೋಡ್ರಿ ಅವ್ರಿಗೆ ಪಲ್ಯ ರೆಡಿ ಆಯ್ತು ನೋಡ್ರಿ. ನೀರೆಲ್ಲ ಬತ್ತೈತೆ ನೋಡ್ರಿ, ನಾನು ಹಾಕಿರೋ ನೀರೆಲ್ಲ ಬತ್ತೈತ್ರಿ. ಇವಾಗ ಈಗ ಹೊತ್ತಕ್ಕೆ ಸ್ಟಾರ್ಟ್ ಆಗ್ಯದ ನೋಡ್ರಿ ಅವ್ರಿಗೆ ಪಲ್ಯ ಅಂತ. ಈಗ ಸದಾ ಗ್ಯಾಸ ಬಂದ್ ಮಾಡಿಬಿಡ್ತೀನಿ ರೀ. ಈಗ ನೋಡ್ರಿ ಅವ್ರಿಗೆ ಪಲ್ಯ ಮಾಡೋದಂತೂ ಆಯ್ತಲ್ರಿ. ಈಗ ಸದಾ ಒಂದು ಸ್ವಲ್ಪ ಚಪಾತಿಗೆ ಹಿಟ್ಟು ನಾದ್ಕೋತೀನಿ ರೀ. ಸ್ವಲ್ಪ ಮಾಡ್ತೀನಿ ರೀ ಚಪಾತಿ, ಇರೋದ ನಾಲ್ಕು ಜನ ರೀ ನಾವು, ಅದಕ್ಕೆ ಒಂದು ಸ್ವಲ್ಪ ಚಪಾತಿ ಹಿಟ್ಟು ನಾದ್ಕೋತೀನಿ ರೀ. ಪಲ್ಯ ಮಾಡಿಟ್ಟಿನಿ ರೀ ಮೊದ್ಲು, ಈಗ ಚಪಾತಿ ಹಿಟ್ಟು ನಾದ್ತೀನಿ ರೀ. ನೋಡ್ರಿ ನಾನು ಚಪಾತಿಗೆ ಗೋಧಿ ಹಿಟ್ಟ ಜಲ್ದಿ ಹಿಡ್ಕೊಂಡು ತೊಗೊಂಡೇನಿ ರೀ. ಇದಕ್ಕೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡೀನಿ ರೀ. ಈಗ ಇದು ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಹಿಟ್ಟನ್ನು ನಾದ್ಕೋತೀನಿ ರೀ. ಚಪಾತಿ ಹಿಟ್ಟಿನ ಅದಕ್ಕೆ ಹಿಟ್ಟು ನಾದ್ಕೋತೀನಿ ರೀ ಚಪಾತಿ ಮಾಡ್ಲಕ್ಕೆ. ನೋಡ್ರಿ ಚಪಾತಿ ಹಿಟ್ಟು ನಾದೈತ್ರಿ, ಇಷ್ಟ ನಾದೀನಿ ರೀ ಚಪಾತಿ ಹಿಟ್ಟು ಸ್ವಲ್ಪ ನಾದೀನಿ ರೀ. ಈಗ ಇದ್ರ ಮ್ಯಾಲೆ ಮುಚ್ಚಿ ನೆನೆಲಕ್ಕೆ ಬಿಡ್ತೀನಿ ರೀ ಚಪಾತಿಗೆ. ಹಿಟ್ಟು ಒಂದು ಸ್ವಲ್ಪ ನೆಂದ್ರೆ ಚಪಾತಿ ನುಣ್ಣಗತ್ನಿಗೆ ಚಂದ ಸಾಫ್ಟಾಗಿ ಬರ್ತಾವೆ ರೀ. ಅದಕ್ಕೆ ನೆನ್ಲಕ್ಕೆ ಬಿಡ್ತೀನಿ ರೀ ಇದಕ್ಕೆ. ಈಗ ನೋಡ್ರಿ ಚಪಾತಿ ಹಿಟ್ಟು ನಾದಿ ನೆನಿಲಕ್ಕೆ ಇಟ್ಟಿನಲ್ರಿ. ಇನ್ನೂ ಬೆಳಕದ ಇನ್ನೊಂದು ಸ್ವಲ್ಪ, ಯಾಕಂದ್ರೆ ಏಳು ಗಂಟೆ ತನಕ ಸೂರ್ಯ ಮುಳುಗಂಗಿಲ್ಲ ರೀ. ನಾನು ಆರು ಗಂಟೆಗೆ ಅಡುಗೆಗೆ ಇಟ್ಟೀನಿ, ಇನ್ನು ಬೆಳಕದ ರೀ ಇನ್ನು ಹೊರಗೆ. ಈಗ ಸದಾ ಚಪಾತಿ ಹಿಟ್ಟು ನೆನಿಕತ್ತದ ರೀ. ಒಂದು ಸ್ವಲ್ಪ ದೇವ್ರ ನೈವೇದ್ಯಕ್ಕೆ ಸೀರಾ ಮಾಡ್ತೀನಿ ರೀ. ಮೊದ್ಲು ಚಪಾತಿ ಹಿಟ್ಟು ನೆನೆ ತನಕ ಸೀರಾ ರೆಡಿ ಆಗ್ತದೆ ರೀ, ಮತ್ತು ಆಮೇಲೆ ಚಪಾತಿ ಮಾಡಕ್ಕೆ ಬರ್ತದೆ ರೀ. ಈಗ ನೋಡ್ರಿ ಶೀರಾ ಮಾಡ್ಲಾಕ ರಾವ್ ಹುರ್ಕೊಲತ್ತೀನಿ ರೀ. ನಾನು ಸ್ವಲ್ಪ ಮಾಡಕತ್ತೀನಿ ರೀ ಶೀರಾ ದೇವ್ರ ನೈವೇದ್ಯ ಪೂರ್ತಿ ರೀ. ಮುಂಜಾನೆ ಆತ ನೈವೇದ್ಯ ಹಾಕ್ಲಿಕ್ಕಪ್ಪ ಅಂತಂದ್ರೆ ಈ ರೀತಿ ಸಂಜೆ ಮುಂದೆ ಮಾಡಿ ನೈವೇದ್ಯ ಹಾಕ್ಬೋದು ರೀ. ಅದಕ್ಕೆ ಮುಂಜಾನೆ ನೈವೇದ್ಯ ಹಾಕಕ್ಕಾಗಿರ್ಲಿಲ್ಲ ರೀ ನಮಗೆ, ಅದಕ್ಕೀಗ ಸಂಜೆ ಮುಂದೆ ಮಾಡಕತ್ತೀನಿ ನೋಡ್ರಿ ನಾನು ಸೀರಾ ದೇವ್ರ ನೈವೇದ್ಯ ಸಲ್ಯಾಕ. ಈಗ ಇದು ಚಂದತ್ನಾಗ ರಾವ್ ಹುರ್ಕೊಂಡ ಸೀರಾ ಮಾಡ್ತೀನಿ ರೀ. ಈಗ ನೋಡ್ರಿ ಸೀರಾ ಅಂತ್ರ ಕುದಿಕತ್ತದ್ರಿ ನೋಡ್ರಿ. ರಾವ್ ಹುರ್ಕೊಂಡು ತಕೊಂಡ್ಮೇಲೆ ಮತ್ತೆ ಸಕ್ಕರೆ ಹಾಕಿ ನೀರು ಕುದಿಲಕ್ಕೆ ಇಟ್ಟಿದ್ರಿ. ನೀರು ಕುದಿ ಬಂದ್ಮೇಲೆ ರವೆ ಹಾಕ್ತಿರ್ವಿನ್ರಿ. ಇವಾಗ ಇದಕ್ಕೆ ಒಗ್ಗರಣೆ ಅದೇನು ಕೊಟ್ಟಿಲ್ರಿ, ಸುಮ್ ಸಾದಾ ಸೀರಾ ಮಾಡೀನಿ ರೀ ನಾನು. ಯಾಕಂದ್ರೆ ಬಾಬೋರಿಗೆ ಮತ್ತೆ ಎಣ್ಣೆ ಚಪಾತಿ ಹಾಕ ಇದೇ ಸೀರಾ ಕೊಟ್ರಾಯ್ತು ಅಂತ ಹೇಳಿ ಇದಕ್ಕೆ ಎಣ್ಣೆ ಅದೇನು ಹಾಕಿಲ್ರಿ, ಹಾಗೆ ಮಾಡಿ ನೋಡ್ರಿ ಸಜ್ಜಗದ ಥರ ರೀ.
ನಾನು ಸ್ವಲ್ಪ ಕುದ್ರ ಸೀರಾ ಭೀ ರೆಡಿ ಐತೆ ನೋಡ್ರಿ. ಈಗ ನೋಡ್ರಿ ಸೀರಾ ಮಾಡೋದಂತೂ ಐತ್ರಿ. ಈಗ ಸದಾ ಹಂಚು ತೊಗೊಂಡೋಗಿ ಚಪಾತಿ ಮಾಡ್ತೀನಿ ರೀ. ಹಂಚು ಒಯ್ಲಕ್ಕೆ ಹೊಂಟಿ ನೋಡ್ರಿ. ಚಪಾತಿ ಮಾಡ್ಲಕ್ಕೆ ನೋಡ್ರಿ ಗ್ಯಾಸಿನ ಮ್ಯಾಗ ಹಂಚ ಬಿಸಿ ಇಟ್ಟಿನಿ ರೀ. ಹಂಚು ಕಾಯಕ್ಕೆ ಇಟ್ಟಿನಿ ಈ ಕಡೆ. ಇಲ್ಲೇ ಒಂದು ಬಟ್ಲದಾಗ ಎಣ್ಣೆ ಹಾಕೊಂಡಿನಿ, ಮತ್ತು ತಗಡ ತೊಗೊಂಡಿನಿ ರೀ, ಒಂದು ಪ್ಲಾಸ್ಟಿಕ್ ಕವರ್ ತೊಗೊಂಡೀನಿ ರೀ ಚಪಾತಿ ಮಾಡ್ಲಕ್ಕ. ಮತ್ತು ಚಪಾತಿ ಹಾಕಕ್ಕೆ ಬುಟ್ಟಿ, ನಾದಿರೋ ಹಿಟ್ಟು ಎಲ್ಲ ತೊಗೊಂಡೀನಿ ರೀ. ಈಗ ಸದ್ ಚಪಾತಿ ಮಾಡ್ತೀನಿ ರೀ.
ಈಗ ನೋಡ್ರಿ ನಾನು ಚಪಾತಿ ಎಲ್ಲ ಮಾಡಿ ಊಟಕ್ಕೆ ಪ್ಲೇಟ್ ಹಾಕಿದ್ದೀನಿ ರೀ. ಬಿಸಿ ಬಿಸಿ ಚಪಾತಿ, ಅವರಿಗೆ ಪಲ್ಯ. ಮತ್ತು ಯಜಮಾನ್ರು ಇವತ್ತು ದೇವ್ರಿಗೆ ತೆಂಗಿನಕಾಯಿ ಹೊಡೆದಲ್ರಿ, ತೆಂಗಿನಕಾಯಿ ಇದ್ದವಲ್ರಿ, ಅದಕ್ಕೆ ತೆಂಗಿಂದ ಖಾರ ಕುಟ್ಟಂದ್ರಿ. ಅದಕ್ಕೆ ಇಲ್ಲೇ ನೋಡ್ರಿ ತೆಂಗಿನ ಚಟ್ನಿ ಕುಟ್ಟೀನಿ. ತೆಂಗಿನ ಚಟ್ನಿ ಮತ್ತು ಅವರಿಗೆ ಪಲ್ಯ, ಬಿಸಿ ಬಿಸಿ ಚಪಾತಿ ಊಟ ಮಾಡಮಂತ ಬರ್ರಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್.